ನಿಮಗೆ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಒಂದು ಮಲೆನಾಡು ಗಿಡ್ಡ ಅಂತ ಒಂದು ತಳಿ ಇದೆ. ನಮ್ಮ ತಳಿಗಳಲ್ಲಿ ಒಂದಷ್ಟು, ನಮ್ಮ ದೇಶದಲ್ಲಿ ಒಟ್ಟು ಮೂವತ್ತೇಳು ತಳಿಗಳನ್ನ ರಾಷ್ಟ್ರೀಯ ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಮೂವತ್ತೇಳನೇ ತಳಿಯಾಗಿ ಇತ್ತೀಚೆಗೆ ಅಂದ್ರೆ ಒಂದು ಎರಡು ವರ್ಷಗಳ ಹಿಂದೆ ಮಲೆನಾಡು ಗಿಡ್ಡ ಅಂತ ಹೇಳಿ ಒಂದು ತಳಿಗೆ ಮಾನ್ಯತೆ ಕೊಟ್ಟಿದ್ದಾರೆ. ಆ ಮಲೆನಾಡು ಗಿಡ್ಡದ ತಳಿಯ ವೈಶಿಷ್ಟ್ಯತೆ ಏನು ಅಂತಂದ್ರೆ ಅದ್ರ ಬಗ್ಗೆ ಹೇಳ್ತಾರೆ ಇಷ್ಟುದ್ದ ಹೇಳಬೇಕು. ಆ ತಳಿ ಎಲ್ಲಾ ತಳಿಗಳಿಗಿನ್ನ ಬೇಗ ಅವನತಿ ಆಗ್ತಿರೋದು, ಆ ವಿನಾಶದ ಅಂಚಿನಲ್ಲಿರುವಂತಹ ತಳಿ ಅದು. ನೀವು ನೋಡಿರ್ಬೋದು, ಧರ್ಮಸ್ಥಳಕ್ಕೆ ಆ ಕಡೆ ಈ ಕಡೆ ಎಲ್ಲ ಹೋದಾಗ ನಿಮಗೆ ಕಾರ್ ಕಾರ್ಗೆ ಅಡ್ಡ ಬರ್ತಾ ಇತ್ತು. ಇವತ್ತು ಯಾವುದು ಬರೋದೇ ಇಲ್ಲ ಅಡ್ಡ, ನಿಮಗೆ ತಳಿಗಳೇ ಇಲ್ಲ. ಅದು ಏನ್ ವ್ಯವಸ್ಥೆ ಅಂತಂದ್ರೆ, ನಾನೊಂದು ಸರ್ವೆ ರಿಪೋರ್ಟ್ಸ್ ಅಲ್ಲಿ ಇದ್ದೆ ಅವಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಹನ್ನೆರಡು ಲಕ್ಷ, ನಾನು ಸರ್ವೆಲಿ ಇದ್ದಾಗ ಹನ್ನೆರಡು ಲಕ್ಷ ತಳಿಗಳು ನನಗೆ ಗಮನಕ್ಕೆ ಬಂದಿದ್ವು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬರ್ತಾ ಇದೆ ಆ ತಳಿಗಳು, ಪ್ಯೂರ್ ತಳಿ. ಅಂದ್ರೆ ಏನಿದ್ರ ಹಿಂದೆ ಅಂತಂದ್ರೆ ದೊಡ್ಡ ಮಾಫಿಯಾ ಕೆಲಸ ಮಾಡುತ್ತೆ. ಏನು ಅಂತಂದ್ರೆ ಈ ತಳಿಗಳು ನೋಡ್ಲಿಕ್ಕೆ ಕುರಿ ತರ ಕಾಣಿಸ್ತವೆ, ಅವುಗಳನ್ನ ಸಾಗಾಟನೂ ಈಸಿ. ಅವುಗಳನ್ನ ನೀವು ಬೇರೆ ದೊಡ್ಡ ದೊಡ್ಡ ದನಗಳಾದ್ರೆ ಟ್ಯಾಂಕರ್ ಬೇಕು, ಟಿಪ್ಪರ್ಗಳು ಅಂದ್ರೆ ಬೇರೆ ಬೇರೆ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಬೇಕು, ಆ ಥರದಲ್ಲಿ ಹಾಕೊಂಡ್ ಬರ್ಬೋದು. ಇದಾದ್ರೆ ನಿಮ್ಗೆ ಸಣ್ಣ ಒಂದು ಮಾರುತಿ ವ್ಯಾನು ಕಾರಲ್ಲೋ ಹತ್ತು ಇಪ್ಪತ್ತು ಹಾಕೊಂಡ್ ಬರ್ತಾರೆ, ಅದನ್ನ ಗೊತ್ತಾಗೋದಿಲ್ಲ. ಆದ್ರೆ ಮಾಂಸನ ಅಲ್ಲೇ ತೋಟಗಳಲ್ಲಿ ಕಡಿತಾರೆ, ಮಾಂಸಗಳನ್ನ ರಫ್ತು ಮಾಡ್ತಾರೆ.